ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ಯಾರೆಲ್ಲ ಫೋಟೋಗ್ರಫಿ ಹಾಗೆ ವಿಡಿಯೋಗ್ರಫಿ ಕಲಿಬೇಕಂತ ಆಸೆ ಇದೆಯೋ ಮತ್ತು ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇರೋ ಅಂಥವ್ರಿಗೆ ಇದೀಗ ಫ್ರೀ ಆಫ್ ಕಾಸ್ಟ್ನಲ್ಲಿ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಗೆ ಟ್ರೈನಿಂಗನ್ನು ನೀಡುತ್ತಿದ್ದಾರೆ. ಜೊತೆಗೆ ಟ್ರೈನಿಂಗ್ ಜೊತೆಗೆ ಫ್ರೀ ಸರ್ಟಿಫಿಕೇಟ್ ಕೂಡ ನೀಡುತ್ತಿದ್ದಾರೆ. ಹಾಗೆ ಈ ಒಂದು ಯೋಜನೆಗೆ ಎಲ್ಲರೂ ಕೂಡ ಅಪ್ಲೈಯನ್ನು ಮಾಡ್ಬೋದಾಗಿದ್ದು, ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡಿ. ಅದಕ್ಕೆ ಮುಂಚೆ ನಮ್ಮ ಚಾನಲಲ್ಲಿ ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಿದ್ರು ಅಂಥವ್ರು ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಈ ಒಂದು ಯೋಜನೆಯಿಂದ ಎಲ್ಲರೂ ನಿರುದ್ಯೋಗಿಯಾಗಿರುವಂಥ ಯುವಕರು ಅವರು ತಮ್ಮದೇ ಆದ ಸ್ವಂತ ಬದುಕನ್ನು ಕಟ್ಟಿಸ್ಕೊ ಮತ್ತು ಉದ್ಯಮಿಗೆ ಆರಂಭಿಸುವ ಒಂದು ಉದ್ದೇಶದಿಂದ ಈ ಒಂದು ಯೋಜನೆನ ಬಿಡುಗಡೆ ಮಾಡಲಾಗಿದ್ದು, ಈ ಒಂದು ಯೋಜನೆಗೆ ನಮ್ಮ ರಾಜ್ಯ ಹಾಗೆ ನಮ್ಮ ದೇಶದಲ್ಲಿ ವರ್ಷದಿಂದ ವರ್ಷಕ್ಕೆ ಸನಾತನ ಹೆಚ್ಚುತ್ತಿರುವ ನಿರುದ್ಯೋಗಿ ಸಮಸ್ಯೆಯನ್ನು ನಿವಾರಣೆ ಮಾಡೋದು ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶ ಆಗಿದ್ದು, ಗ್ರಾಮೀಣ ಮತ್ತು ನಗರ ಭಾಗದ ಯುವಕರಿಗೆ ವಿಭಾಗ ಕ್ಷೇತ್ರದಲ್ಲಿ ಇವರಿಗೆ ಮೊದಲನೇದಾಗಿ ಆದ್ಯತೆ ನೀಡ್ತಿದ್ದಾರೆ. ಇನ್ನು ಈ ಒಂದು ಯೋಜನೆ ಬಂದು ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯ ಕಡೆಯಿಂದ ಈ ಒಂದು ಯೋಜನೆನ ಬಿಡುಗಡೆ ಮಾಡಲಾಗಿರುತ್ತೆ. ಇನ್ನು ಈ ಒಂದು ಯೋಜನೆಯಲ್ಲಿ ನಿಮಗೆ ಇಷ್ಟು ದಿನ ವಿಡಿಯೋಗ್ರಫಿ ಟ್ರೈನಿಂಗ್ ಇರುತ್ತೆ ಮತ್ತು ಅದಕ್ಕೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡಿ. ಮೊದಲನೇದಾಗಿ ಈ ಒಂದು ವಿಡಿಯೋಗ್ರಫಿ ಹಾಗೆ ಫೋಟೋಗ್ರಫಿಯಲ್ಲಿ ವಿವಿಧ ಮೂಲಗಳಿಂದ ಆದಾಯನ ಪಡಿಬೋದಾಗಿತ್ತು. ಅದರಲ್ಲಿ ನೀವು ಈವೆಂಟ್ ಫೋಟೋಗ್ರಫಿ ಆಗಿರ್ಬೋದು ಮತ್ತು ವಿಡಿಯೋಗ್ರಫಿ ಆಗಿರ್ಬೋದು ಮತ್ತು ಪ್ರೀ ವೆಡ್ಡಿಂಗ್ ಶೂಟ್ಸ್ ಆಗಿರ್ಬೋದು ಮತ್ತು ಹಾಗೆ ಬೇಬಿ ಮತ್ತು ಕಿಡ್ಸ್ ಫೋಟೋಗ್ರಫೀಸ್ ಆಗಿರ್ಬೋದು, ಹೀಗೆ ವಿವಿಧ ಇದರಲ್ಲಿ ನೀವು ಈ ಒಂದು ಯೋಜನೆ ಯೂಸ್ ಮಾಡ್ಕೋಬೋದಾಗಿರುತ್ತೆ. ಇನ್ನು ಎಡಿಟಿಂಗ್ ಹಾಗೆ ಸ್ಟುಡಿಯೋ ಸೆಟಪ್ಗೂ ಕೂಡ ಈ ಒಂದು ತರಬೇತಿಯಿಂದ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ, ಇನ್ನು ಈ ಒಂದು ಯೋಜನೆಗೆ ಯಾರೆಲ್ಲ ಭಾಗವಹಿಸಬೋದು ಮತ್ತು ಯಾರೆಲ್ಲ ಅಪ್ಲೈನ ಮಾಡ್ಬೋದು ಅಂತ ನೋಡೋದಾದರೆ, ಈ ಒಂದು ಉಚಿತ ವಿಡಿಯೋಗ್ರಫಿ ಮತ್ತು ಫೋಟೋಗ್ರಫಿಯಲ್ಲಿ ಪಾಲ್ಗೊಳ್ಳುವ ಎಲ್ಲ ಅಭ್ಯರ್ಥಿಯ ಅರ್ಹ ಮಾನದಂಡ ಹೊಂದಿರುವಂಥವರು ಮೊದಲನೇದಾಗಿ ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು, ಅಂದರೆ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಿರುವಂಥವ್ರಾಗಿರ್ಬೇಕಾಗಿರುತ್ತೆ. ಅಂಥವ್ರಿಗೆ ಯಾರಿಗೆ ಮತ್ತು ಇದರಲ್ಲಿ ತುಂಬ ಇಂಟ್ರೆಸ್ಟ್ ಇದೆಯೋ ಮತ್ತು ಈ ಒಂದು ಹುದ್ದೆಯ ಪ್ರಮುಖ ಹುದ್ದೆಯಾಗಿ ನೋಡ್ತಿರುವಂಥ ಅಭ್ಯರ್ಥಿಗಳಿಗೆ ಈ ಒಂದು ಯೋಜನೆ ಆಗಿದ್ದು, ಹಾಗೆ ಯಾರ ಬಳಿ BPL card ಇದೆಯೋ ಮತ್ತು ಯಾರೆಲ್ಲ ಗ್ರಾಮ ವಾಸಿಯಲ್ಲಿ ಇರುವಂಥವ್ರು ಅಂಥವ್ರಿಗೆ ಈ ಒಂದು ಯೋಜನೆ ಪ್ರಮುಖ ಆದ್ಯತೆ ನೀಡ್ತಾ ಇದ್ದು, ಈ ಒಂದು ಯೋಜನೆಗೆ ಅಪ್ಲೈ ಮಾಡುವಂಥವ್ರಿಗೆ ಮಿನಿಮಮ್ 18 ವರ್ಷದಿಂದ ಮ್ಯಾಕ್ಸಿಮಮ್ 45 ವರ್ಷದ ಒಳಗಡೆ ಇರುವಂಥ ಎಲ್ಲ ಅಭ್ಯರ್ಥಿಗಳು ಕೂಡ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ನಿಮಗೆ ಈ ಒಂದು ಇದರಲ್ಲಿ ಅಲ್ಲಿನ ಸ್ಥಳೀಯ ಭಾಷೆ ಅಂದರೆ ಲೋಕಲ್ ಲ್ಯಾಂಗ್ವೇಜ್ ನಿಮಗೆ ಚೆನ್ನಾಗಿ ಓದೋದಕ್ಕೆ ಬರೆಯೋದಕ್ಕೆ ಮತ್ತು ಕನ್ನಡ ಕೂಡ ಚೆನ್ನಾಗಿ ಓದೋದಕ್ಕೆ ಬರೆಯೋದಕ್ಕೆ ಬರಬೇಕಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋಕ್ಕೆ ನಿಮಗೆ ಡಿಸೆಂಬರ್ 14ನೇ ತಾರೀಕು ಕೊನೆ ದಿನಾಂಕ ಇರುತ್ತೆ. ಇನ್ನು ಜಸ್ಟ್ 6 ಡೇಸ್ ಮಾತ್ರ ಬಾಕಿ ಇದೆ. 6 ದಿವಸದೊಳಗಡೆ ನೀವು ಅಪ್ಲೈ ಮಾಡುವಂಥವ್ರು ಅಪ್ಲೈ ಮಾಡಿ. ಇನ್ನು ಈ ವಿಡಿಯೋ ಮತ್ತು ಫೋಟೋಗ್ರಫಿಯು ನಿಮಗೆ ಡಿಸೆಂಬರ್ 22ನೇ ತಾರೀಕಿಂದ ಪ್ರಾರಂಭವಾಗ್ತಾಯಿದ್ದು, ಒಟ್ಟು ನಿಮಗೆ ಒಂದು ತಿಂಗಳು ಅಂದರೆ 31 ದಿನ ಕಾಲ, ನೆಕ್ಸ್ಟ್ ಜನವರಿ 21, 22 ಡೇಟ್ವರೆಗೂ ನಿಮಗೆ ಈ ಒಂದು ತರಬೇತಿ ಅನ್ನೋದು ಇರುತ್ತೆ, ಟ್ರೈನಿಂಗ್ ಅನ್ನೋದು. ಇನ್ನು ಈ ಒಂದು ಟ್ರೈನಿಂಗ್ ಅಥವಾ ತರಬೇತಿ ನೀಡುವಂಥ ಜಾಗ ಯಾವುದಪ್ಪ ಅಂತಂದರೆ, ದಿನಾಂಕ ಬಂದು ನಿಮಗೆ ಸ್ಟಾರ್ಟ್ ಮಾಡೋಂಥ ದಿನಾಂಕ ಬಂದು ನಿಮಗೆ ಭಾಗವಹಿಸುವ ಎಲ್ಲ ನೋಂದಣಿಯ ಮಾಡಿಕೊಂಡಿರುವಂಥ ಅಭ್ಯರ್ಥಿಗಳು ದಾಖಲಾತಿಗಳ ಜೊತೆಗೆ ನೀವು ಲೈವ್ ಆಗಿ ಅಲ್ಲೇ ಹೋಗಬೇಕಾಗಿರುತ್ತೆ. ಬೇಕಾಗುತ್ತ ಡಾಕ್ಯುಮೆಂಟ್ ಎಲ್ಲ ಎತ್ಕೊಂಡು, ನಿಮ್ಮದು ಏನೇನು ಬಯೋಡೇಟಾ ಎಲ್ಲ ಇರುತ್ತೆ ಅದನ್ನು ಎತ್ಕೊಂಡು ಡಿಸೆಂಬರ್ 15ನೇ ತಾರೀಕು ಇನ್ನು ಕೇಂದ್ರೀಯ ಅಂದರೆ ಸೆಂಟ್ರಲ್ ಟ್ರೈನಿಂಗ್ ತರಬೇತಿಯಲ್ಲಿ ನೀವು ಅಲ್ಲೋಗಿ ಪಾಲ್ಗೊಳ್ಬೇಕಾಗಿರುತ್ತೆ. ಇನ್ನು ನೀವು ಯಾವ ಅಡ್ರೆಸ್ಗೆ ಹೋಗಬೇಕಪ್ಪ ಅಂತಂದರೆ, ಉಚಿತ ಫೋಟೋಗ್ರಫಿಯಾಗಿ ವಿಡಿಯೋಗ್ರಫಿಯ ತರಬೇತಿ ಕೇಂದ್ರ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಮತ್ತು ಸೊಣ್ಣಹಳ್ಳಿ ಪುರ ಹಸಿಗಳ ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿದಂಥ ಹೊಸಕೋಟೆಯಲ್ಲಿರುವಂಥ ಹಸಿಗಳ ಅಂಚೆ ವಿಭಾಗದಲ್ಲಿ ಸೇರಿರುವಂಥ ಪ್ಲೇಸ್ಗೆ ನೀವು ಹೋಗಬೇಕಾಗಿರುತ್ತೆ. ಇದ್ರ ಜೊತೆಗೆ ನಿಮಗೆ ಟ್ರೈನಿಂಗ್ ಆದಮೇಲೆ ಫ್ರೀಯಾಗಿ ಟ್ರೈನಿಂಗ್ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ ಆ ಒಂದು ಇಲಾಖೆ ವತಿಯಿಂದ.
ಇನ್ನು ಅದ್ರ ಜೊತೆಗೆ ಯಾರೆಲ್ಲ ಈ ಒಂದು ಟ್ರೈನಿಂಗಲ್ಲಿ ಜಾಯಿನ್ ಆಗ್ತೀರೋ ಹಾಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಉಚಿತವಾಗಿ ಊಟ ಮತ್ತು ವಸತಿ ಇರುತ್ತೆ. ಅದರಲ್ಲಿ ಅಲ್ಲೇ ನಿಮಗೆ ಫ್ರೀಯಾಗಿ ಊಟ ಕೂಡ ನೀಡ್ತಾರೆ. ಈ ಒಂದು ಊಟಕ್ಕೆ ಯಾವುದೇ ರೀತಿಯ ಅಮೌಂಟನ್ನು ನಿಮ್ಮ ಬಳಿ ಪಡೆಯೋದಿಲ್ಲ. ಫ್ರೀ ಆಫ್ ಕಾಸ್ಟಲ್ಲಿ ನೀವು ಊಟ ಮತ್ತು ಜಾಗನ ಪಡಿಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಲು ನೀವು ಫೋನಲ್ಲಿ ಇಲ್ಲಿ ನೀಡಿರುವಂಥ ಒಟ್ಟು 4 ನಂಬರ್ಸಲ್ಲಿ ಯಾವುದಾದ್ರು ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಅರ್ಜಿಯನ್ನು ನೀಡಬೇಕಾಗಿರುತ್ತೆ. ನಿಮ್ಮ ಬಯೋಡೇಟನ್ನೆಲ್ಲ ನೀಡಿ ಅವ್ರು ಏನೇನು ಹೇಳ್ತಾರೋ ಡಾಕ್ಯುಮೆಂಟೆಲ್ಲ ಅದನ್ನು ನೀಡೋ ಮೂಲಕ ನೀವು ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಸೊ ಅಪ್ಲೈ ಮಾಡುವಂಥವ್ರು ಬೇಗ ಅಪ್ಲೈ ಮಾಡಿ ಅಂತ ಹೇಳ್ತಾ, ಸೊ ಇದಾಗಿರುತ್ತೆ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋಗೆ ಫೋಟೋಗ್ರಫಿಯಲ್ಲಿ ತುಂಬ ಇಂಟ್ರೆಸ್ಟ್ ಇರುವಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರದ ಹೆಚ್ಚಿನ ಗೌರ್ಮೆಂಟ್ ಸ್ಕೀಮ್ಸ್ಗೋಸ್ಕರ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಹಾಗೆ ಯಾರೆಲ್ಲ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ತಿದ್ರೋ ಅವ್ರಂಥವ್ರು ಎಲ್ಲರಿಗೂ ನನ್ನ ಕಡೆಯಿಂದ ವೆರಿ ಆಲ್ the best ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ನೀವು ಮುಗಿಸ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ವೀಡಿಯೋ ಸಿಗೋವರೆಗೂ ಎಲ್ಲರೂ ಹೀಗೆ ನಮ್ಮ ವಿಡಿಯೋನ ನೋಡ್ತಾ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಟಾಟಾ, ಬಾಯ್.